ಇಬ್ರು ಮೊದಲನೇ ರ್ಯಾಂಕ್ ಬರ್ತಾರೆ ಇಬ್ರು ಅಧಿಕಾರಿಗಳಾಗ್ತಾರ ಇಬ್ರು ಟ್ರೈನಿಂಗ್ ಟೈಮ್ ಅಲ್ಲಿ ಇಬ್ಬರಿಗೂ ಪ್ರೀತಿ ಆಗ್ತದ ಲವ್ ಆಗ್ತದ ಮದುವೆ ಆಗ್ತಾರೆ ಭಾರತದ ಅತ್ಯುನ್ನತ ಪರೀಕ್ಷೆ ಐ ಎ ಎಸ್ ಎಕ್ಸಾಮ್ ಅನ್ನ ಪಾಸ್ ಆದಂತ ಇಬ್ರು ಅಧಿಕಾರಿಗಳು ಪ್ರೀತಿ ಮಾಡಿ ಮದ್ವೆ ಆಗ್ತಾರ ಮದುವೆ ಆಗಿ ಮೂರು ವರ್ಷಕ್ಕೆ ಡಿವೋರ್ಸ್ ಆಗ್ತದೆ ಅಷ್ಟು ಬುದ್ಧಿವಂತ ಇಬ್ರು ಅಧಿಕಾರಿಗಳು ಅಷ್ಟು ಜಾನಿರ್ತಕ್ಕಂತಹ ಇಬ್ರು ಅಧಿಕಾರಿಗಳು ಯಾಕೆ ಜೀವನ ಮಾಡಲಿಲ್ಲ ಯಾಕಂದ್ರೆ ಏನಾಗ್ತದೆ ಇದ್ರಿ ಈಚಿನ ದಿನಗಳಲ್ಲಿ ನಾವು ಶಿಕ್ಷಣದ ಜೊತೆಗೆ ಸಂಸ್ಕಾರನ ಕೊಡೋದನ್ನ ಮರೆತು ಬಿಟ್ಟಿವಿ ಯಾವಾಗ ನಾವು ಶಿಕ್ಷಣದ ಜೊತೆಗೆ ಸಂಸ್ಕಾರನ ಮರಿತೀವಿ ಅವಾಗ ನಮ್ಮ ಜೀವನನ ನಾವು ಹಾಳು ಮಾಡ್ಕೊತೀವಿ ಈಗ ನೋಡ್ರಿ ನೀವ್ ಐಶ್ವರ್ಯ ಕೇಳಿದ್ರಿ ಎರಡ್ ಸಾವಿರದಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ನಾವು ವಿಶ್ವ ಸುಂದರಿ ಕೇಳಿದಿರಿ ಎರಡ್ ಹೇಳಿ ಪದಕ ಕೊಡಿದ್ರು ಮತ್ತೆ ವಿಶ್ವ ಸುಂದರತೆ ಯಾಕೆ ಸರಿ ಮೊನ್ನೆ ಅವ್ರಿಗೆ ಅಭಿಷೇಕ್ ಬಚ್ಚನ್ ಅವ್ರಿಗೆ ಏನಾಯ್ತು ಡಿವೋರ್ಸ್ ಆಯ್ತು ಯಾಕೆ ಅವ್ರ ಜೀವನ ಮಾಡ್ಲಿಲ್ಲ ನಮ್ಮ ಬದುಕಲಿಕ್ಕೆ ಸೌಂದರ್ಯ ಮಹತ್ವ ಅಲ್ಲ ನಮ್ಮ ಬದುಕಲಿಕ್ಕೆ ಮಾಸ್ಗಳು ಮಹತ್ವ ಅಲ್ಲ ನಮ್ಮ ಬದುಕಲಿಕ್ಕೆ ಏನು ಮಹತ್ವ ಅಂದ್ರೆ ಸಂಸ್ಕಾರಗಳು ಕಳೆದುಕೊಳ್ತಾ ಇದ್ದೀವಿ ಅದಕ್ಕೆ ಎಲ್ಲಾ ತಂದೆ ತಾಣಗಳಲ್ಲಿ ನನ್ನ ವೈಯಕ್ತಿಕ ನನ್ನ ಮನವಿ ಏನಪ್ಪಾ ಅಂದ್ರೆ ನಿಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ ನೀವು ಮಲಗಿರ್ತಿರ ಮನೆಯಲ್ಲಿ ಪಕ್ಕದ ರೂಮ್ ಇನ್ನೊಂದ್ ರೂಮಲ್ಲಿ ಇಡೀ ರಾತ್ರಿ ಎಲ್ಲ ಮಗಳು ಮಗ ಮತ್ತೆ ಮೆಸೇಜ್ ಮಾಡ್ತಿರ್ತಾರೆ ಅದ್ರ ಬಗ್ಗೆ ನೀವು ಗಮನ ಅನ್ಸುದಿಲ್ಲ ರಾತ್ರಿ ಮಲಗಿದಾಗ ಹೋಗ್ಬೇಕಾರೆ ನೀವು ಮಲಗಿರೋ ಹತ್ಕೊಂಡು ಮಲಗಿರ್ತಾರೆ ಒಳಗೆ ಮೆಸೇಜ್ ಮಾಡ್ತಾರೆ ನೋಡ್ರಿ ಏನ್ ಮಾಡ್ತಿರ್ತಾರೆ ಅವರೆಲ್ಲ